ಸ್ಮರ ಸಂಜೀವನೆ ಕೃಷ್ಣೇ ಪೂಮುಡಿದಳ್, ಸ್ಮರ ಸಂಜೀವನೆ ಕೃಷ್ಣೇ ಪೂಮುಡಿದಳ್, ಆ ಶೃಂಗಾರಂ ಆ ಭಾವಂ ಆ ಪರಿಜಾ ವಿಭ್ರಮಂ ಆ ಬೆಡಂಗು ನೆಗಳ್ದ ಸೌಂದರ್ಯಂ ಆ ಬಿಂಕಂ ಆ ತರಳಾಪಾಂಗವಿಲಾಸಂ ಆಲಟಹಂ ಆಲಾವಣ್ಯಂ ಆ ಪುಣ್ಯಂ ಆದರಹಾಸಾಮೃತಂ ಯೇ ಮನಂಗೊಳಿಸಿತೋ ಚಾಳುಕ್ಯ ಕಂದರ್ಪನ. ಆದರಹಾಸಾಮೃತಂ ಯೇ ಮನಂಗೊಳಿಸಿತೋ ಚಾಳುಕ್ಯ ಕಂದರ್ಪನ.
ಗಮಕಿಗಳು ಸೊಗಸಾಗಿ ಹಾಡಿರುವ ಈ ಕಾವ್ಯಭಾಗವನ್ನು ಅರ್ಥೈಸುವ ದೃಷ್ಟಿಯಿಂದ ಒಮ್ಮೆ ವಾಚನ ಮಾಡಿಬಿಡೋಣ. ಸ್ಮರ ಸಂಜೀವನ ಕೃಷ್ಣೆ ಹೂ ಮುಡಿದಳ್. ಆ ಶೃಂಗಾರಂ, ಆ ಭಾವಂ, ಆ ವಿಭ್ರಮಂ, ಆ ಪರಿಜ, ಆ ಬಿಂಕಂ, ಆ ತರಳಾಪಾಂಗವಿಲಾಸಂ, ಆ ಲಟಹುಂ, ಆ ಲಾವಣ್ಯಂ, ಆ ದರಹಾಸ ಆ ದರಹಾಸಾಮೃತಂ ಏಂ ಮನಂಗೊಳಿಸಿತೋ ಚಾಳುಕ್ಯ ಕಂದರ್ಪನ. ದ್ರೌಪದಿಯ ಗುಣವಾಚಕ ಸ್ಮರಸಂಜೀವನಿ ಕೃಷ್ಣೆ. ಕೃಷ್ಣೆ ಅಂದರೆ ದ್ರೌಪದಿ, ಸ್ಮರಸಂಜೀವನಿ ಅಂದರೆ ಮನ್ಮಥನನ್ನು ಸಜೀವಗೊಳಿಸಿದವಳು, ಮನ್ಮಥನಿಗೆ ಜೀವ ತುಂಬಿದವಳು. ಮನ್ಮಥ ಭಾವಕ್ಕೆ, ಮದೋನ್ಮತ್ತ ಕಾಮೋದ್ದೀಪನಕ್ಕೆ ಕಾರಣಕರ್ತಳಾದವಳು ದ್ರೌಪದಿ. ಹೂ ಮುಡಿದಳ್. ಈಗ ಹೂ ಮುಡಿದಿದ್ದಾಳೆ ಅಂದರೆ ಇಲ್ಲಿಯವರೆಗೆ ಅವಳು ಹೂ ಮುಡಿದಿತ್ತಿಲ್ಲ ಅಂತ ಅರ್ಥ.
ದುಶ್ಯಾಸನನಿಂದ ರಾಜಸಭೆಯಲ್ಲಿ ವಸ್ತ್ರಾಪಹರಣಕ್ಕೆ ಒಳಗಾದ ದ್ರೌಪದಿ ಭಗವಂತ ಕೃಷ್ಣನ ಅಕ್ಷಯಾಂಬರದಿಂದ ಅನುಗ್ರಹಿತಳಾಗಿ ಆ ನಂತರದ ಹದಿಮೂರು ವರ್ಷಗಳು, ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸದ ಅವಧಿಯಲ್ಲಿ ಒಮ್ಮೆಯೂ ತಲೆಯನ್ನು ಬಾಚಿರಲಿಲ್ಲ, ಮುಡಿಯನ್ನು ಕಟ್ಟಿರಲಿಲ್ಲ, ಹೂವನ್ನು ಮುಡಿದಿರಲಿಲ್ಲ. ಆ ದ್ರೌಪದಿ ಈಗ ಹೂ ಮುಡಿದಿದ್ದಾಳೆ. ದುಶ್ಯಾಸನ ಮತ್ತು ದುರ್ಯೋಧನನ ಸಂಹಾರವಾಗಿದೆ. ಮಂಗಳಮಾಲೆಯನ್ನು ಧರಿಸಿದ್ದಾಳೆ. ಭೀಮನಿಂದ ಮಂಗಳಮಾಲೆಯನ್ನು ಧರಿಸುವುದಕ್ಕೆ ಸಿದ್ಧಳಾಗಿ ಬಂದಿದ್ದಾಳೆ. ಹೂ ಮುಡ್ಕೊಂಡಿದ್ದಾಳೆ. ಇಲ್ಲಿಯವರೆಗೆ ಅವಳು ಹೂ ಮುಡಿದಿತ್ತಿಲ್ಲ ಅಂದರೆ ಋತುಸ್ನಾತದ ಆಶೌಚದಂತೆ ಹದಿಮೂರು ವರ್ಷಗಳನ್ನು ಕಳೆದುಬಿಟ್ಲು. ಈಗ ಹೂ ಮುಡಿದಿದ್ದಾಳೆ. ಅವಳ ರೂಪಲಾವಣ್ಯ ಹೇಗಿದೆ ಅಂತ ಕವಿ ರನ್ನ ಬಹಳ ಸುಂದರವಾಗಿ ವರ್ಣಿಸ್ತಾನೆ. ಆ ಶೃಂಗಾರಂ, ಆ ದ್ರೌಪದಿಯ ಅಲಂಕ ಅಲಂಕೃತ ಭಾವ ಇತ್ತಲ್ಲ, ಅದು ಅದ್ಭುತವಾಗಿ ವೈಭವವಾಗಿತ್ತು. ಅವಳ ಆಕಾರ, ಅವಳ ಬಿಂಕ, ದ್ರೌಪದಿಯ ಬಿಂಕ, ಹಾಗೆ ಅವಳ ಕಡೆಗಣ್ಣ ನೋಟದ ತೀಕ್ಷ್ಣತೆ, ಮತ್ತೆ ಅವಳು ನಡೆದುಕೊಂಡು ಬರುವಾಗ ಇದ್ದ ಟಿ ವಿ, ಆ ಟಿ ವಿ, ಹಾಗೆ ಅವಳ ನಡಿಗೆಯಲ್ಲಿದ್ದಂತಹ ಮಿಂಚು, ಹಾಗೆ ಅವಳ ಮುಖದ ಮೇಲೆ ಹಾದು ಹೋಗ್ತಾ ಇದ್ದಂತಹ ಮಂದಹಾಸ ಎಲ್ಲವೂ ಸಹ ಭೀಮನನ್ನ ಮುದಗೊಳಿಸಿತು. ದ್ರೌಪದಿ ಸ್ಮರ ಸಂಜೀವನೆ ಅಂತ ಹೇಳಿ ಕವಿ ಸಂಬೋಧನೆ ಮಾಡ್ತಾನೆ. ಆನಂತರದಲ್ಲಿ ಆ ದ್ರೌಪದಿಯ ಆಗಮನದಿಂದ ಅವನಿಗೆ, ಅವನ ಭೀಮನ ಮನಸ್ಸಿನಲ್ಲಿ ಆ ಒಂದು ರೀತಿಯ ಉತ್ತೇಜನ, ಉತ್ಸಾಹ ಉಂಟಾದ ಮೇಲೆ ಅವನನ್ನು ಕವಿ ಚಾಳುಕ್ಯ ಕಂದರ್ಪ ಅಂತ ಕರೀತಾನೆ. ಅಂತಹ ಅದ್ಭುತವಾದಂತಹ ಪದಜೋಡಣೆ. ಚಾಳುಕ್ಯ ತನಗೆ ರಾಜಾಶ್ರಯ ನೀಡಿದ ಚಾಳುಕ್ಯ ಚಕ್ರವರ್ತಿಯನ್ನ ಚಕ್ರವರ್ತಿಗೆ ಕವಿ ಭೀಮನನ್ನು ಹೋಲಿಸ್ತಾನೆ. ಇಲ್ಲಿ ಕಂದರ್ಪ ಅಂತಂದ್ರೆ ಆಗಲೂ ಮನ್ಮಥನೇ. ಆ ಚಾಳುಕ್ಯ ಚಕ್ರವರ್ತಿಯು ಭೀಮನಂತೆಯೇ ಮನ್ಮಥ ಸದೃಶನಾಗಿ ಇದ್ದ ಅನ್ನುವ ಭಾವ ಇಲ್ಲಿ ವ್ಯಕ್ತವಾಗುತ್ತೆ.